ಭಾಲ್ಕಿ ಪುರಸಭೆ ಮುಖ್ಯಾಧಿಕಾರಿ ಕಾನೂನು ಬಾಹಿರವಾಗಿ ಗೋಡೆ ಕಾಂಪೌಂಡ್ ಒಡೆಸಿದ್ದಾರೆ. ಬೇಡಿದಷ್ಟು ಹಣ ನೀಡದ್ದಕ್ಕೆ ಕಾಂಪೌಂಡ್ ಒಡೆಸಿದ್ದಾರೆ, ಪಾಂಡುರಂಗ ಕನಸಿ ಆರೋಪ.
तो अब रेट बहुत हो गया, एक लाख रुपए जो के मंगा उन्हें, हम नहीं दिए जरा मैं भी।
ಬೇಡಿದಷ್ಟು ಹಣ ನೀಡದೇ ಇದ್ದುದಕ್ಕೆ ಭಾಲ್ಕಿ ಪುರಸಭೆ ಮುಖ್ಯಾಧಿಕಾರಿ ಸಂಗಮೇಶ್ ಕಾರಬಾರಿಯವರು ನಮ್ಮ ಬಯಲು ನಿವೇಶನಕ್ಕೆ ಕಟ್ಟಿಸಲಾದ ಗೋಡೆ ಕಾಂಪೌಂಡ್ ಒಡೆಸಿದ್ದಾರೆ ಎಂದು ನಿವೇಶನದ ಮಾಲೀಕರ ಮಗನಾದ ಪಾಂಡುರಂಗ ಕನಸಿ ಪುರಸಭೆ ಮುಖ್ಯಾಧಿಕಾರಿ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಈ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಿರುವ ಅವರು, ಯಾದವರಾವ ವಿಠಲರಾವ ಕನಸಿ ನಮ್ಮ ತಂದೆಯವರಾಗಿದ್ದು, ಅವರ ಹೆಸರಿನ ಮೇಲೆ ಬಾಲ್ಕಿಯ ಬಾಲಾಜಿ ನಗರದಲ್ಲಿ ತೊಂಬತ್ತು ಇಂಟು ಎಪ್ಪತ್ತೈದು ಅಳತೆಯ ನಿವೇಶನ ಎರಡು ಸಾವಿರದ ಹದಿನೇಳರಲ್ಲಿ ನೋಂದಣಿಯಾಗಿದೆ. ಅಲ್ಲಿ ಕಟ್ಟಡ ನಿರ್ಮಾಣ ಮಾಡಲು ಅನುಮತಿ ಪತ್ರ ಕೂಡ ನಮ್ಮಲ್ಲಿದೆ. ಆದರೆ ಹಿಂದೆ ಯಾರೋ ಅನುಮತಿ ಕೊಟ್ಟಿದ್ದಾರೋ ನಮಗೆ ಗೊತ್ತಿಲ್ಲ. ಈಗ ಗಣಕೀಕರಣ ಅನುಮತಿ ಪಡೆಯಬೇಕು, ಒಂದು ಲಕ್ಷ ಹಣ ಕೊಡಿ ಎಂದು ಬೇಡಿಕೆ ಇಟ್ಟಿದ್ದಾರೆ. ಹಣ ನೀಡದೇ ಇದ್ದುದಕ್ಕೆ ನಿವೇಶನದ ಮಾಲೀಕರಿಗೆ ಯಾವುದೇ ನೋಟಿಸ್ ನೀಡದೆ ಡಿಸೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಏಳು ಗಂಟೆಗೆ ಹೇಳದೆ ಕೇಳದೆ ಕಾರಬಾರಿಯವರು ಕಾಂಪೌಂಡ್ ಹೊಡೆಸಿದ್ದಾರೆ ಎಂದು ಪಾಂಡುರಂಗ ಕನಸಿ ಆರೋಪಿಸಿದರು. ಕಟ್ಟಡ ನಿರ್ಮಾಣ ಮಾಡಲು ಮಾನ್ಯ ಭಾಲ್ಕಿ ನ್ಯಾಯಾಲಯ ಅನುಮತಿ ನೀಡಿದೆ. ಈ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಮಾಡಿರುವ ಆರೋಪ ಕೂಡ ಸಂಗಮೇಶ್ ಕಾರಬಾರಿ ಮೇಲಿದೆ. ಅದನ್ನು ಮೀರಿ ನಮ್ಮ ನಿವೇಶನದ ಕಾಂಪೌಂಡ್ ಒಡೆಸಿದ್ದಾರೆ. ಆದ್ದರಿಂದ ಸರ್ಕಾರ ಅವರ ಮೇಲೆ ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಪ್ರಕಾರ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಪ್ರಕಟಣೆಯಲ್ಲಿ ಪಾಂಡುರಂಗ ಕನಸಿ ತಿಳಿಸಿದ್ದಾರೆ. ಸುಪ್ರಭಾತ ನ್ಯೂಸ್, ಭಾಲ್ಕಿ.
ಇದಾಗ ಬಂದ ಕಸಿ ಫಿಫ್ಟಿ ಫೈವ್ ವರ್ಷ ಆಯಿತು. ನಾವು ಯಾವ್ದು ಭೀ ಕೆಲಸ ತಪ್ಪು ಮಾಡಿಲ್ಲ. ನಾವು ಜನ ಸೇವಾ ಮಾಡೋ ಸಲ್ಯಾಕ ವ್ಯಸನ ಮುಕ್ತ ದವಾಖಾನೆ ಮಾಡ್ಬೇಕು, ಈ ಉದ್ದೇಶದಿಂದ ಕನಸೆ ಹಾಸ್ಪಿಟಲ್ ನಾವು ಕಟ್ಟನ್ಕಿ ಪೂರಾ ಡಾಕ್ಯುಮೆಂಟ್ಸ್ ತಗೊಂಡು ಕಸಿ, ಮುನ್ಸಿಪಾಲ್ಟಿ ಡಾಕ್ಯುಮೆಂಟ್ಸ್ ತಗೊಂಡು ಕಸಿ ನಾವು ಕಟ್ಲತ್ತಿದ್ವಿ. ನಮಗೆ ಅಚಾನಕ್ ಹೇಳಲ್ದೆ ಆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಒಂದಿನ ಬಂದು ಕಸಿ ನಮಗೆ ಕೇಳಿದ್ರು, ಕನಸವರೇ ನೀವು ಒಂದು ಲಕ್ಷ ರೂಪಾಯಿ ಕುಡಿ ಅಂತ ಅಂದರು. ನಾ ನಮ್ಮಲ್ಲಿ ದುಡ್ಡು ಸಿಗಂಗಿಲ್ಲಪ್ಪ, ಮನ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತ ಹೇಳಿದೆ ಅವರಿಗೆ. ನಾವು ಸಾಯಗಾಂವ್ ಉಪ ಸರ್ಪಂಚ್ ಭೀ ಇದ್ದೀನಿ ಈಗ ಚಾಲು, ನಮಗೆ ಹ್ಯಾಂಗೆ ರೊಕ್ಕ ಕೇಳತ್ರಿ ಅಂದ್ರೆ ಅವನಿಗೆ ಯಾವ ಕೇಳೋದಿಲ್ಲ. ಅವ್ರು ಬಂದು ಕಸಿ ನಾವು ದವಾಖಾನೆ ಕಡ್ದ ಪೂರಾ ಕಟ್ಟನ್ಕಿ ಮುಂಜಾನೆ ಎಂಟಕ್ಕೆ ಬಂದ್ ಕಸಿ ಪೂರಾ ಮೂರು ಡೋಸರ್ ಹಚ್ ಕಸಿ ಖಿಡಾಕ್ದರು. ಏನು ಇಲ್ಲಿ ಕರ್ನಾಟಕ ಒಳಗೆ ಕಾನೂನು ಇದೇ ಇಲ್ಲ. ನಾವು ಮರಾಠ ಜನ ಇಲ್ಲಿ ಇರಬೇಕಿಲ್ಲ. ಕೇಳ್ರಿ, ನಾವೇನು ಯಾವುದರ ಏನು ಬಿಸ್ನೆಸ್ ಕೆಲಸ ಇಲ್ಲ. ವ್ಯಸನ ಮುಕ್ತ ದವಾಖಾನ ಮಾಡೋ ಸಲ್ಯಾಕ ನಾವು ಅದು ದವಾಖಾನೆ ಕಟ್ಲ ಕಟ್ಟ ಕಟ್ಟನ್ಕಿ ಪೂರ್ಣ ಮಾಡಿದೆವು. ಮಾಡಿದ ಮ್ಯಾಲೆ ಪೂರಾ ಕೆಡಗಿದ್ರು. ಅದು ನಮ್ಮದು ನುಕ್ಸಾನ್ ಅಂದ್ರೆ ನವ್ವತ್ತು ಐಂಶಿ ಲಾಖ ರೂಪಾಯಿ ನುಕ್ಸಾನ್ ಮಾಡಿದರು. ನಾವು ಜಾಗ ತಕೊಂಡು ಕಸಿ ಏಳು ವ ಎಂಟು ವರ್ಷ ಆಯಿತು. ಪೈಲೆ ಮುಟೇಷನ್ ಆಗಿನ ಜಾಗ ಹಿಂದೆ ನಮ್ಮ ಹೆಸರ ಮ್ಯಾಲೆ ರಿಜಿಸ್ಟ್ರಿ ಆಯಿತು, ನಮ್ಮ ಹೆಸರ ಮ್ಯಾಲೆ ಮುಟೇಷನ್ ಆಯಿತು. ಮುಟೇಷನ್ ಆಗಿನ ಮ್ಯಾಲೆ ನಾವು ಹೋಗಿ ಜಾಗ ಪೂರಾ ವೈರ್ ಹಾಕಸಿ ಬೋರ್ಡ್ ಹಚ್ಚಿದೆವು, ಯಾದವರಾವ್ ಕನಸೆ ಕನಸೆ ಹಾಸ್ಪಿಟಲ್ ಅಂತ ಹಾಕಸಿ ಭೀ ಮೂರು ನಾಲ್ಕು ವರ್ಷ ಆಯಿತು. ಆಗಿನ ಮ್ಯಾಲೆ ನಾವು ಕನ್ಸ್ಟ್ರಕ್ಷನ್ ಪರ್ಮಿಷನ್ ತೊಗೊಂಡಿದ್ದೀವಿ. ಒಂದು ಬಾರ್ ಇಲ್ಲ, ಎರಡು ಬಾರ್ ತೊಗೊಂಡಿದ್ದೀವಿ. ಟ್ಯಾಕ್ಸ್ ತುಂಬಿದೆವು ಕಂಪ್ಲೀಟ್. ತಗೊಂಡ ಮ್ಯಾಲೆ ನಾವು ಜಾಗ ಬಂದ್ ಮಾಡಿರಿ ಅಂತ ಚೀಫ್ ಆಫೀಸರ್ ಹೇಳಿದ ಮ್ಯಾಲೆ ನಾವು ಕೋರ್ಟಿಗೆ ಹೋಗಿದ್ದೀವಿ. ಕೋರ್ಟಿಗೆ ನಮಗೆ ಎಷ್ಟೇ ಸಿಕ್ತು ಅಂದ್ರೆ ಕನ್ಸ್ಟ್ರಕ್ಷನ್ ಮಾಡಿರಿ ಅಂತ. ಮಾಡಿದ ಮೇಲೆ ನಮಗೆ ಕೇಳಲ್ದೆ, ನಮಗೆ ಯಾವ ನೋಟಿಸ್ ಇಲ್ಲದೆ ಈಗ ಬಂದು ಕಸಿ ಮುಂದಿನ ಎಂಟಕ್ಕೆ ಬಂದು ಕಸಿ ಪೂರಾ ಮೂರು ಜೆ ಸಿ ಬಿ ಹಚ್ಚಿ ಕಸಿ ಕೆಡಗಿದ್ರು. आणि ಇವ್ರ ಮೇಲೆ ಕೇಸ್ ಮಾಡಿರಿ ಅಂತ ಪೊಲೀಸ್ ತಗೊಂಡು ಕಸಿ ನಮಗೆ ಹರಾಸ್ಮೆಂಟ್ ಮಾಡಿದ್ರು.
ಇವಾಗ ನಿಮ್ಮದು ಕೆ ಎಷ್ಟು ಲಾಸ್ ಆಗ್ಯದ ರೀ?
ಈಗ ನಮ್ಮದು ಐಂಶಿ ಲಾಖ ರೂಪಾಯಿ ಲಾಸ್ ಆಗ್ಯದ. आणि ನಮಗೆ ಲೋನ್ ಸಿಗೋದು ಭೀ ಪೂರಾ ಖತ್ಮ ಆಯಿತು. ನಮ್ಮದು ಯಾವ ದವಾಖಾನೆ ಅಂದ್ರೆ ವ್ಯಸನ ಮುಕ್ತ ದವಾಖಾನೆ ನಾವು ಕಟ್ಟವಿದ್ವಿ. ವ್ಯಸನ ಮುಕ್ತ ದವಾಖಾನೆ ನಾವು ಕಟ್ದ ಬ್ಯಾಂಕಿ ನಮ್ಮ ಮ್ಯಾಲೆ ಕೇಸ್ ಹಾಕಿದ ಮ್ಯಾಲೆ ಬ್ಯಾಂಕಿಂದ ಏಳು ಕರೋಡ್ ರೂಪಾಯಿ ನುಕ್ಸಾನ್ ವಾಪಸ್ ಆಯಿತು ಸರ್. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ एकोणीसशे नाईंटी फायದಿಂದ ದೋನ್ ಹಜಾರ್. ನಾವು ಎಲ್ಲ ಡಾಕ್ಯುಮೆಂಟ್ಸ್ ಮುನ್ಸಿಪಾಲ್ಟಿಯಿಂದ ತಗೊಂಡು ಕಸಿ ನಾವು ಕಟ್ಟನ್ಕಿ ಮಾಡಿದ್ವಿ. ಕಟ್ಟನ್ಕಿ ಮಾಡಿದೆವು. आणि ಇವು ಕರ್ನಾಟಕ ಒಳಗೆ ಏನು ಕಾನೂನು ಅದ, ಏನು ಇಲ್ಲ. ನಾವು ಈಗ ಸರಿದಾಸ್ ಸಾಯ್ಗಾವ್ ಉಪ ಸರ್ಪಂಚ್ ಭೀ ಇದ್ದೀನಿ, ಪಂಚಾಯತ್ ಉಪ ಸರ್ ಸರ್ಪಂಚ್ ಭೀ ನಾವು ಕೆಲಸ ಮಾಡ್ತೀನಿ.
ಇದು ಡಾಕ್ಯುಮೆಂಟ್ಸ್ ನೀವು ನೋಡಿ ಸರ್. ಇದು ರಿಜಿಸ್ಟ್ರಿ.
ಅದು ಟ್ಯಾಕ್ಸ್ ತಗೊಂಡಿಂದ.
ಇದು ಟ್ಯಾಕ್ಸ್ ತುಂಬಿದೆ ಸರ್, ಕನ್ಸ್ಟ್ರಕ್ಷನ್ ಪರ್ಮಿಷನ್ ಟ್ಯಾಕ್ಸ್. ಇದು ಮುನ್ಸಿಪಾಲ್ಟಿ. ಇದು ಎಲ್ಲ ಡಾಕ್ಯುಮೆಂಟ್ಸ್. ते कोर्टाचं एस टी बी दाखवायचं तो साहेबाला. ಎಷ್ಟೇ उद्धवला घेऊन ये म्हणा एस टी.